ಇದು rakshabandhan ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಈ ವರ್ಷ ನಮ್ಮ ಚಿಕ್ಕಮ್ಮ ಮನೇಲಿ ಮಾಡ್ತಾ ಇದ್ವಿ. ಡೈಸಿ, ಅಯ್ಯೋ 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 ಅಜ್ಜಿ ಚೆನ್ನಾಗಿದ್ದೀರಾ ಅಜ್ಜಿ? ನಮ್ ಡೈಸಿನ್ ಮಾತಾಡ್ಸಿಲ್ಲ ಅನ್ಬಿಟ್ಟು ಪಾಪನ್ ಮಾತಾಡ್ಸ್ತೀನಿ ಅನ್ಬಿಟ್ಟು ಭಯ ಬೀಳ್ತಾವಳೆ. ಆಯ್ತು, ಅಲ್ಲಿಂದ ಬಂದೆ. ಒಳ್ಳೆ ರಾಗಿ ಮುದ್ದೆ, ಅವರೆಕಾಳು ಸಾರು, ಆಹಾ ಹ್ಮ್ ಬೋಂಡಾನು ಬಜ್ಜಿ ಮಾಡಿದ್ದಾರೆ. ನಿದ್ದೆ ಬಂತ ನಿಂಗೆ? ನಿದ್ದೆ ಮಾಡ್ತೀನಿ, ನಮಗ್ ನಿದ್ದೆ ಕೊಡಲ್ಲ ನೀನು. ವೆಜಿಟೇಬಲ್ ಪಲಾವ್ ಮಾಡಿದ್ರು. ಗಿಫ್ಟ್ ಮಾಡ ಅನ್ಬಿಟ್ಟು ಸೊ ಇಲ್ಲಿ ಬಂದಿದೀವಿ. ಸೊ ಅಲ್ಲಿ ಹೋಗಿ ಕೊಡೋಣ, ಅವ್ರಿಗೆ ಇಷ್ಟ ಆಗುತ್ತಾ ಇಲ್ಲ ನೋಡ. ಅವರೆಕಾಳು ಕೂಡ ಹಾಕಿರೋದು. ಓಪನ್ ಮಾಡಕ ಇನ್ನು ಏನೆಲ್ಲ ಸ್ಪೆಷಲ್ ಎಲ್ಲ ಮಾಡ್ತಾ ಇದಾರೆ. ಮಶ್ರೂಮು, ಕ್ಯಾಪ್ಸಿಕಮ್ಮು, ಟೊಮೆಟೊ, ಇದು ಪನ್ನೀರ್ ಟಿಕ್ಕಾ ಮಾಡ್ತಾರೆ ಈಗ. ಹೋದ್ರೆ ಮೇಲೆ ಇರ್ತಾರೆ ನೋಡಿ ಇವಾಗ. ಭಾರಿ ತೀಟೆ ಇವನು. ಚಿಕ್ಕಗ್ ಹಾಕಿದ್ದಾರೆ ಈಗ. ಬಿಸಿ ಬಿಸಿ ಬೋಂಡ ಮಾಡ್ತಾ ಇದಾರೆ. ಮಶ್ರೂಮ್ ಪೆಪ್ಪರ್ ಡ್ರೈ ರೆಡಿ ಇದೆ. ಅದ್ರ ಜೊತೆಗೆ ರೈಸು ನೋಡಿ ನಮ್ ಚಿಕ್ಕಮ್ಮನೆ ಮಾಡಿರೋದು.
ಇದು ಕಾಳುಳ್ಳಿ ಸಾಂಬಾರ್.
ಕಾಳುಳ್ಳಿ ಸಾಂಬಾರ್ ಇದು. ಫೇವ್ರೇಟ್ ಬೋಂಡ ಒಂದ್ ಬಾಯ್ಲ್ ಹಾಕೋಣ ನಂಗೆ. ಸಖತ್ ಬಿಸಿ ಇದೆ ಗುರು. ಏನ್ ಸಖತ್ತಾಗಿ ಬಂದೈತೆ ನೋಡ್ರಿ, ಈ ತರ ಬರ್ಬೇಕು ಹಂಗೆ ನಮ್ ದೊಡ್ಡಪ್ಪ ಶಾಸ್ತ್ರ ಇದು. ಚಿಕ್ಕಪ್ಪ ಚಿಕ್ಕಮ್ಮ ಆಶೀರ್ವಾದ ಮಾಡ್ತಾ ಇದಾರೆ. ಇದಕ್ಕೋಸ್ಕರನೇ ನಮ್ ದೀಕ್ಷೆ ರಾಖಿ ಹಬ್ಬ ಮಾಡೋದು ನಮ್ಮ ಮನೆಗೆ.
ಕೊಡು ಕಾಸು ಇನ್ನೂರು ರೂಪಾಯಿ.
ಕ್ಲೋಸ್ ಅಪ್ ಅಂತ ತೆಗಿಯಾ? ಏಯ್ ಕ್ಲೋಸ್ ಅಪ್ ತೋರ್ಸು. ಸೊ ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ Dilee gowda ಮಾತಾಡ್ತಾ ಇದ್ದೀನಿ. ಸೊ ಲಾಸ್ಟ್ ಟೈಮು ಗೃಹ ಪ್ರವೇಶ ಆಯಿತು ಮನೆ ನೋಡಿ. ಸೊ ಇದೇ ಮನೆ. ಸೊ ವರ್ಷ ವರ್ಷ ನಮ್ಮ ಅಕ್ಕ ಮನೆಯಲ್ಲಿ ಇದು rakshabandhan ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಈ ವರ್ಷ ನಮ್ಮ ಚಿಕ್ಕಮ್ಮ ಮನೇಲಿ ಮಾಡ್ತಾ ಇದ್ವಿ. ಆಯ್ ಗುಂಡು ನೋಡಿ ಎಲ್ಲ ಏನ್ ಮಾಡ್ತಾ ಇದ್ದಾರೆ. ಇನ್ನೂ ಒಂದ್ ಮೂರ್ ಜನ ಮಿಸ್ ಆಗ್ಬಿಟ್ಟಾರೆ. ಆಯ್ ಡೈಸಿ, ಅಲ್ಲ ನನ್ನ ಕಾರ್ ಸೌಂಡ್ ಕೇಳಿಸಿಲ್ಲ ನಿನ್ಗ?
ಅವಳು ಆವಾಗ್ಲೇನೆ ಬಂದ್ಲು ಈಚೆ.
ಹಾ ಡೈಸಿ, ಅಯ್ಯೋ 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 ಬಾ ಅಜ್ಜಿ, ಚೆನ್ನಾಗಿದ್ದೀರಾ ಅಜ್ಜಿ? ನಿಮ್ಗೇನು ತಂದಿಲ್ಲ
ನಮ್ಗೇನು ಬೇಡ.
ನೋಡಿ. ನಮ್ ಡೈಸಿನ್ ಮಾತಾಡ್ಸಿಲ್ಲ ಅನ್ಬಿಟ್ಟು ಪಾಪನ್ ಮಾತಾಡ್ಸ್ತೀನಿ ಅನ್ಬಿಟ್ಟು ಭಯ ಬೀಳ್ತಾವಳೆ. ಅಯ್ಯೋ ಭಯ ಬೀಳ್ತಾವಳ ಬಾ ಬಾ ನೀನು. ಆಹಾ ಹೊಟ್ಟೆ ಹಸಿತಾಯ್ತು, ಅಲ್ಲಿಂದ ಬಂದೆ. ತುಂಬ ಹೊಟ್ಟೆ ಹಸಿತಾಯ್ತು. ನಮ್ಮ ಚಿಕ್ಕಮ್ಮ ಒಳ್ಳೆ ರಾಗಿ ಮುದ್ದೆ, ಅವರೆಕಾಳು ಸಾರು. ಅವರೆಕಾಳು ತಾನಕ್ಕ ಇದು? ಅವರೆಕಾಳು ಸಾರು, ಆಹಾ ಹ್ಞೂ ಅವರೆಕಾಳು ಸಾರಲ್ಲಿ ಸೊಪ್ಪು ಸಾರಲ್ಲಿ ಮುದ್ದೆನ ಹತ್ಕೊಂಡು ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ. ಜೊತೆಗೆ ಬೋಂಡಾನು ಬಜ್ಜಿ ಮಾಡಿದ್ದಾರೆ, ಸೈಡ್ಗೆ ಹಾಕೋಣ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. Good morning Daisy, good morning. ಇರ ಇರು ನೋಡಿ, ನಮ್ಮ ಡೈಸಿ ನನಗೆ ಗುಡ್ ಮಾರ್ನಿಂಗ್ ಹೇಳಕ್ ಬಂದಿದ್ದಾಳೆ.
ನಿದ್ದೆ ಬಂತ ಜಿಜೆ? ಹಾ, ಅಯ್ ನಿದ್ದೆ ಬಂತ ನಿಂಗೆ? ನಿದ್ದೆ ಬಂತ? ನೀನೆಲ್ಲಿ ನಿದ್ದೆ ಮಾಡ್ತೀಯ? ನಮಗೆ ನಿದ್ದೆ ಕೊಡಲ್ಲ ನೀನು. ಸೊ ಬೆಳಗ್ಗೆ ವೆಜಿಟೇಬಲ್ ಪಲಾವ್ ಮಾಡಿದ್ರು. ಸೊ ನೋಡಿ, ಇಲ್ಲಿ ಒಡವೆ ಅಂಗಡಿಗೆ ಬಂದಿದ್ವಿ. ಸೊ ಮನೆ ಗೃಹ ಪ್ರವೇಶ ಐತಲ್ವಾ, ಸೊ ಅದಕ್ಕೆ ಏನು ಕೊಟ್ಟಿರ್ಲಿಲ್ಲ ನಾವು ಗಿಫ್ಟು. ಸೊ ಅದಕ್ಕೋಸ್ಕರ ಏನಾದ್ರು ಅವ್ರಿಗೆ ಗಿಫ್ಟ್ ಮಾಡೋಣ ಅಂದ್ಬಿಟ್ಟು ಸೊ ಇಲ್ಲಿ ಬಂದಿದ್ದೀವಿ. ಒಂದು ಇದು ತೊಗೊಂಡಿದ್ದೀವಿ. ಸೊ ಅಲ್ಲಿ ಹೋಗಿ ಕೊಡೋಣ, ಅವ್ರಿಗೆ ಇಷ್ಟ ಆಗುತ್ತೋ ಇಲ್ಲ ನೋಡೋಣ. ಸೊ ನಾವು ಯಾವಾಗಲೂ ತೊಗೊಂಡ್ರೆ ಇಲ್ಲೇ ತೊಗೊಳೋದು. ದಿನೇಶ್ ಭಾಯ್ ಅಂತ ಒಂದು ದೊಡ್ಡದೊಂದು ಸಂತ ಕ್ರಾಸ್, ಹದಿನೈದು ವರ್ಷದಿಂದ ಇದಾರೆ ಇಲ್ಲಿ. ತುಂಬಾ ಹಳೆ ಪರಿಚಯ ಅವರು ನಮ್ಗೆ. ಸೊ ಯಾರಾದ್ರೂ ಏನಾದರೂ ಒಡವೆ ಪರ್ಚೇಸ್ ಮಾಡಬೇಕು ಅಂತಂದ್ರೆ ದೊಡ್ಡದೊಂದು ಸಂದ್ರ ಕ್ರಾಸ್ ಕಾವೇರಿ ಜ್ಯುವೆಲರ್ಸ್ ಅಂತ ಇರುತ್ತೆ. ಇದು Roopa Sangam family showroom opposite. So in case ಏನಾದರೂ ಬೆಳ್ಳಿ ಚಿನ್ನ ಆ ಥರ ಏನಾದ್ರು ತಗೋಬೇಕಂತ ಐಡಿಯಾ ಇದ್ರೆ, ಯಾರಾದ್ರೂ ಸರೌಂಡಿಂಗ್ ಅಲ್ಲಿ ಇದ್ರೆ ಇಲ್ಲಿ ಬಂದು ತಗೊಳ್ಳಿ. ಸೊ ಇವಾಗ ತಗೊಂಡು ಮನೆ ಹತ್ರ ಬಂದ್ರಿ. ಇವಾಗೆಲ್ಲ ಇದೇನು ಖಾಲಿ ಇತ್ತು ಎಲ್ಲ ಫುಲ್ಲು. ಇವಾಗ ಅವರೆಕಾಳು ಗಿಡ ಹಾಕಿರೋದೆ. ಓಪನ್ ಮಾಡಕ್ಕ
ಚೆನ್ನಾಗವೆ,
ಹಿಂಗಿದೆ,
ಸೂಪರಾಗವೆ.
ಇಷ್ಟ ಆಯ್ತಾ? ಸೊ ಇವತ್ತು ನಮ್ಮ ಮನೇಲಿ ಫುಲ್ಲು ಏನೇನ ಸ್ಪೆಷಲ್ ಎಲ್ಲ ಮಾಡ್ತಾ ಇದಾರೆ. ಇಲ್ಲಿ ನೋಡಿ, ಮಶ್ರೂಮು ಹುಳಿ ಸಾರಿಗೆ. ಇಲ್ಲಿ ನೋಡಿ, ಇದು ಮೇನ್ ಐಟಮು. ಆಹಾ, ಕ್ಯಾಪ್ಸಿಕಮ್ಮು, ಟೊಮೆಟೊ ಮತ್ತೆ ಪನ್ನೀರು. ಇಲ್ಲಿ ಸ್ಟಿಕ್ಸ್ ಇದೆ. ಇದು ಪನ್ನೀರ್ ಟಿಕ್ಕಾ ಮಾಡ್ತಾರೆ ಈಗ. ಎಲ್ಲ ರೆಡಿ ಆಗ್ತಾ ಇದೆ. ಸೊ ಇನ್ನು ಇವಾಗ ಮಾಡ್ತಾ ಇದಾರಲ್ಲ, ಇನ್ನೂ ಒಂದು ಒನ್ ಅವರ್ ಆಗುತ್ತಕ್ಕ. ಸೊ ಇನ್ನೂ ಒಂದು ಹಾಫ್ ಅನ್ ಅವರ್ ಆಗುತ್ತೆ. ನೋಡಿ ನಮ್ ಸ್ನೂಪಿ ಇಲ್ಲ ಅವನೇ ನೋಡಿ, ಹೋದ್ರೆ ಮೇಲೆ ಇರ್ತಾನೆ ನೋಡಿ ಇವಾಗ. ಅಲ್ಲೇ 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 ಅಲ್ಲೇ. ಅಯ್ಯೋ ಭಾರಿ ತೀಟೆ ಇವನು. ಸೊ ನೋಡಿ, ಪನ್ನೀರ್ ಟಿಕ್ಕಾ ಮಾಡೋದಕ್ಕೆ ನಿಂಬೆಹಣ್ಣು ಮತ್ತೆ ಸಾಲ್ಟು, ಸೊ ಮತ್ತೆ ಪನ್ನೀರು, ಈರುಳ್ಳಿ, ಕ್ಯಾಪ್ಸಿಕಮ್ಮು, ಸೊ ಅದಾದಮೇಲೆ ಸ್ಟಿಕ್ಸು. ಸೊ ಇದರಲ್ಲಿ ಇದು ಮಾಡಿ. ಸೊ ಏರ್ ಫ್ರೈಯರ್ ಇದೆ, ಏರ್ ಫ್ರೈಯರಲ್ಲಿ ಹಾಕ್ಬಿಡೋಣ. ಎಲ್ಲ ಸ್ಟಿಕ್ಗೆ ಹಾಕಿದ್ದಾರೆ ಈಗ. ಓಹೋ, ಇಲ್ಲಿ ಬಿಸಿ ಬಿಸಿ ಬೋಂಡ ಮಾಡ್ತಾ ಇದ್ದಾರೆ. ನೈಟ್ ಮಾಡಿದ್ರು ನಮ್ಮ ಚಿಕ್ಕಮ್ಮ, ಸ್ವಲ್ಪ ಮಾಡಿದ್ರು, ಅದು ಸಾಕಾಗಿಲ್ಲ. ಸೊ ಅದಕ್ಕೆ ಇವಾಗ ಇನ್ನೂ ಮಾಡ್ತಾ ಇದ್ದಾರೆ ನೋಡಿ. ಹ್ಮ್ ಸ್ವಲ್ಪ ಸ್ವಲ್ಪ ಹಾಕ್ಬೇಕು ತಾನೆ, ಆ ಬಾಂಡ್ಲಿ ಇರೋದೇ ಇಷ್ಟು, ನೀವು ಹಾಕಿರೋದು ಇಷ್ಟು. ಇನ್ನೂ ಇದೆ ಬಿಸಿ ಬಿಸಿ ಬೋಂಡ.
ಬಿಸಿ ಬಿಸಿ ಬೋಂಡ,
ಮತ್ತೆ ಇಲ್ಲಿ ಮಶ್ರೂಮ್ ಪೆಪ್ಪರ್ ಡ್ರೈ ರೆಡಿ ಇದೆ. ಅದ್ರ ಜೊತೆಗೆ ರೈಸು ನೋಡಿ, ನಮ್ಮ ಚಿಕ್ಕಮ್ಮನೆ ಮಾಡಿರೋದು ರೈಸು.
ರೈಸು, ಇದು ಕಾಳುಳಿ ಸಾಂಬಾರ್,
ಇದು ಆ ಕಾಳುಳಿ ಸಾಂಬಾರ್. ಇದು ನಾನು ರಸಮ್ ಅನ್ಕೊಂಡೆ, ಮಸ್ತಾಗಿರುತ್ತೆ. ಅವರೆಕಾಳು ಜೊತೆ ಮುದ್ದೆ ಪ್ಲಸ್ ರೈಸು. ಇಲ್ಲಿ ನಮ್ಮ ಫೇವ್ರೇಟ್ ಬೋಂಡ ಒಂದು ಬಾಯಲ್ಲಿ ಹಾಕೋಣ ನಂಗೆ.
ಬಿಸಿ ಬಿಸಿ ಬೋಂಡ, ಹೆಮಿ ಬೋಂಡ.
ಅಯ್ಯೋ ಅಯ್ಯೋ, ಸಖತ್ ಬಿಸಿ ಇದೆ ಗುರು. ಆ ಹ್ಮ್ ಸಖತ್ ಬಿಸಿ ಇದೆ. ಇವಾಗ ಊಟ ಮಾಡ್ಬಿಟ್ಟು ಅದಾದ್ಮೇಲೆ ರಾಖಿ ಕಟ್ಟೋ ಕಾರ್ಯಕ್ರಮ ಇದೆ, ಅದು ಮುಗಿಸ್ಕೊಂಡು ನಾವು ಬೇರೆ ಕಡೆ ಓಡಬೇಕು. ಇಲ್ಲಿ ನಮ್ಮ ಡೈಸಿ, ಓಯ್ ಡೈಸಿ ಡೈಸಿ, ಇಲ್ಲ ನೋಡರಿ ಕ್ಯೂಟಿ. ಆಹಾ ನೋಡಿ ಬಂದಿದೆ ಇವಾಗ ಏರ್ ಫ್ರೈ ಎಲ್ಲ ಹಾಕಿದ್ದಕ್ಕೆ ಏನ್ ಸಖತ್ತಾಗಿ ಬಂದೈತೆ ನೋಡ್ರಿ. ಈ ತರ ಬರ್ಬೇಕು, ಇದು ಸಖತ್ತಾಗಿದೆ, ಚೆನ್ನಾಗ್ ಬರುತ್ತಲ್ಲ. ಎಲ್ಲ ಊಟ ಮಾಡ್ತಾ ಇದಾರೆ ನೋಡ್ರ ಹಂಗೆ ನಮ್ ದೊಡ್ಡಪ್ಪ. ಹಾ
ಕಡೆನಲ್ಲಿ
ನೋಡಿ, ರಾಗಿ ಮುದ್ದೆ, ಕಂಚಿನ ತಟ್ಟೆ, ರಾಗಿ ಮುದ್ದೆ, ಕಾಳು ಸಾರು. ಹಾ ಇದ್ರ ಜೊತೆಲಿ ಇನ್ನೊಂದು ಎರಡು ಐಟಮ್ ಬರುತ್ತೆ.
ಆಗಲ್ಲ ಖಾರ ಇದೆ.
ಸೊ ಇದು ನೋಡ್ತಾ ಇರ್ಬೋದು ನೀವು, ಪನ್ನೀರ್ ಟಿಕ್ಕಾ ಮತ್ತೆ ಮಶ್ರೂಮ್ ಫ್ರೈ. ಟೇಸ್ಟ್ ನೋಡೋಣ. ಶಾಸ್ತ್ರ ಮಾಡ್ತಾ
ಮನೆ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸಿ ದಯಮಾ.
ಆಹಾ ನೋಡಿ, ಇದಕ್ಕೋಸ್ಕರನೇ ನಮ್ ದೀಕ್ಷೆ ರಾಖಿ ಹಬ್ಬ ಮಾಡೋದು, ನಮ್ಮ ಮನೆಗೆ ಕಾಲಕ್ಕೆ ಬೀಳ್ತಾನೆ ಅಂತ. ಇವನೇನೋ ಬಿದ್ದು ಬಿಡ್ತಾನೆ ಇವಂದೇ ಸ್ವಲ್ಪ.
ಏ
ಏಯ್ ಕೂಡ ಅದೇ
ಇಂದ ದೀಕ್ಷ ಕೊಡು ಕಾಸುನು ಇನ್ನೂರು ರೂಪಾಯಿ.
ಅದು ಕೊಡ್ಬೇಕಾ?
ಇರು ಅಣ್ಣ ಕುತ್ಕೊಂಡಿರು, ಅಣ್ಣ Deeksha ಅವರಿಬ್ರಿಗೂ ಕೊಡು, ಅವರಿಬ್ರಿಗೂ ಕೊಡು.
Thank you, thank you, thank you. ಓ, ಇವ್ರಿಬ್ರು ಬೇರೆ ಅನ್ಕೊಂಡಿದ್ದೆ.
ಹ್ಮ್ ಕೊಡ್ತಾರೆ ಇರು, ಕೊಡ್ತಾರೆ ಇರು, ಕೊಡ್ತಾರೆ ಇರು. ಅಲ್ಲೋಡು ಎಷ್ಟು ಚೆನ್ನಾಗಿತ್ತವಳಿ.
ನೋಡ್ದಾ ಎಷ್ಟು ನೀಟಾಗಿ ಮಾಡ್ತಾಳ ಮಗು.
ಇರು ಇರು ಇಂದ. ಕಟ್ಟಾಗ ಅಣ್ಣ ಕೈ ಕಟ್ಟಾಗ. ಎಲ್ಲ ಮಿಕ್ಸ್.
ಸೊ ಇವಾಗ ನಮ್ ಸರ್ದಿ, ನಾವು ಆಸೀನರಾಗ್ತಾ ಇದೀವಿ.
ಕೊಡ್ತಾಳೆ ಇರು.
ಬೇಕಾತೆ ಕೊಡ್ತಾರೆ.
ಸೊ ಬನ್ನಿ. ಮಾವು ಇದ್ದಿದ್ರೆ ಮಾವಿಗೂ ಆಶೀರ್ವಾದ ಮಾಡ್ಬಿಡ್ತಿದ್ದೆ. ಆಶೀರ್ವಾದ ಮಾಡಿ. ಕ್ಲೋಸ್ ಅಪ್ ಮಾಡ, ಕ್ಲೋಸ್ ಅಪ್ ಮಾಡ.
ಏನು ಹೇಳ್ಕೊಡ್ದು ಅಂತ ಸುಮ್ಮನೆ ಈಸ್ಕೊಂತ ಇದ್ದೀನಿ.
ಹಾ ಓಕೆ. ಐತಲ್ಲ ಕಾಸು.
ಬರ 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 ಬರ, ಇಬ್ರದ್ದು ಸೇರ್ಸ್ಕೊಟ್ಟಿದೀವಿ.
ಇಲ್ಲ, ನಾನು ಆಮೇಲೆ ಕೊಡ್ತೀನಿ.
ಅವ್ರ ಯಜಮಾನ್ರು ನಿಮ್ಮ ಮೂವರು ಕುತ್ಕೊಂಡಾರ ಸೇಮ್ ಹಂಗೆ ಅಂತ ಇದ್ದಿದ್ದು.
ಹಿಂಗೆ ಯಾರು ಹಂಗೆ ಕಟ್ಟು, ಹಂಗೆ ಹಂಗೆ.
ಬಾಲಕೃಷ್ಣಪ್ಪನು ಕೃಷ್ಣ ಪರಮಾತ್ಮನಂತೆ, ಗೋವಿಂದ ಸ್ವಾಮಿ ವೆಂಕಟರಮಣ ಸ್ವಾಮಿ ಅಂತೆ. ಅಪ್ಪನು ಅವರಪ್ಪನು ದೊಡ್ಡಪ್ಪನು ಮೂವರು.
ಬರ್ಬೇಕಾದ್ರೆ ಮಾಡಿದೆ. ಹತ್ರ ಬಾ ನೀನು.
ಎಷ್ಟು ಚೆನ್ನಾಗಿರತ್ತೆ ಹೇಳೋದ, ಮೂವರು ಇದ್ದಾಗ ಸಖತ್ತಾಗಿತ್ತು.
ನೋಡಿ ಹೆಂಗಿದೆ ರಾಖಿ.
ಮೂವರು ಅಳಿಯಂದ್ರು ಬಂದಾಗ ತ್ರಿಮೂರ್ತಿಗಳು ಚೆನ್ನಾಗಿರೋದ.
ಇವ್ರು ದೊಡ್ಡಕ್ಕ, ಇವ್ರು ಚಿಕ್ಕಕ್ಕ, ಇಬ್ರು ಆನೆಗಳೇ. ಏ ನಾನು ಹೇಳ್ತಾ ಇರೋದು ರಾಖಿ, ರಾಖಿ ಆನೆಗಳು ಅಂತ.
ಅವಾಗ ಆರಬಾರ್ದು,
ಹ್ಮ್ ಒಂದೇ ಸತಿ ಮಾಡ್ಬಿಡು.
ಅದು ಆರಾಗ ಮೂಮೆಂಟ್.
ಬೀಳಿಸ್ಕೋಬೇಕು ಕಾಲ್ಗೆ.
ಹಾ
ದೇವ್ರು ಒಳ್ಳೇದ್ ಮಾಡ್ಲಿ ನಿನ್ಗೆ.
ಹ್ಮ್ ಬರೀ ನಂಗೆ ಮಾತ್ರನಾ?
ಮುನ್ನು ಎಲ್ಲರಿಗೂ ನಿಮ್ಮ ಫ್ಯಾಮಿಲಿಗೆ.
ಕ್ಲೋಸ್ ಅಪ್ ಅಂತ ತೆಗಿಯೋ.
ನೋಡು ಅನಿ, ನೋಡು, ಉಲ್ಟಾ ಉಲ್ಟಾ.
ಹಾ ಓಂ
ಹಾ.
ಬಾ, ಆಶೀರ್ವಾದ ತಗೋ. ಸುಖ ಶಾಂತಿಯಿಂದ ಬದುಕು. ಏಯ್ ಕ್ಲೋಸ್ ಅಪ್ ತೋರ್ಸು. ಏಯ್ ಏಯ್ ನಾವೆಲ್ಲರಿಗೂ ಒಂದೇ ಅಮ್ಮ. ಅಲ್ಲ ಗೈಸ್, ಎಲ್ಲಾರು ತಮ್ಮ ಮನೆಗೆ ರಾಖಿ ಕಟ್ಟಕ್ ಹೋದ್ರೆ ನಾವು ಫಿಫ್ಟಿ ಕಿಲೋಮೀಟರ್ ಇಂದ ಇಲ್ಲಿಗೆ ಬಂದಿದ್ದೀವಿ.
ನೋಡ್ರಿ, ಆಕ್ಚುಲಿ ಇವನು ತಮ್ಮನೇ, ಅವನು ತಮ್ಮನೇ. ಅವ್ನ್ ದೊಡ್ಡ ತಮ್ಮ, ನೂರು ರೂಪಾಯಿ ಕೊಟ್ಟವನೆ.
ಅದೆಲ್ಲ ಕಟ್ಟಿದ್ಬಿಡು. ಐನೂರು ರೂಪಾಯಿ ಜಾಗ ಐವತ್ತು ರೂಪಾಯಿ ಹಾಕ್ಬಿಟ್ಟು.
ಎರಡ್ ಸಾವಿರ ರೂಪಾಯಿ ನೋಟ್ ಬ್ಯಾನು.
ನೋಡಿ, ಈ ತರ ಕೈ ತುಂಬ ಇರಬೇಕು ಯಾವತ್ತೂ.
ತ್ರೀ ತೌಸಂಡ್ ಕೊಟ್ಬಿಡು ಬಾಬಾ,
ಆ
ಫೋರ್ ನನ್ನ ಹತ್ರ.
ನೋಡಿ, ಜಿಜಿ ಬಾ, ಜಿಜಿ ಬಾ, ಜಿಜಿ ಬಾ, ಜಿಜಿ ಬಾ.
ಇಲ್ಲ, ಕೊಟ್ರು ಕಾಸು, ಕೊಟ್ರು ಕಾಸು.
Three, one, two, three.